ನಾವು ತಿಳ್ಕೊಳ್ಳೋಣ. The classes are going on both in English and Kannada media. Kannada ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ಏಕಕಾಲದಲ್ಲಿ. Nanotechnology, basics, types and applications, examples like carbon nanotubes and graphene, and uh, robotics and artificial intelligence, laws of robotics, applications and challenges, role of artificial intelligence and robotics in pandemics. Remember, the questions related to science and technology appear in both preliminary, preliminary examinations, General Science Paper one and Mains General Science Paper two and three. Uh, so grasp the fundamentals and stay updated to face the competitive examinations like unique examinations in India like Indian Administrative Service, Karnataka Administrative Service and other states competitive examination for to uh, attain your goals. Nano ತಂತ್ರಜ್ಞಾನ ಮೂಲಭೂತ ಅಂಶಗಳು, ಪ್ರಕಾರಗಳು ಮತ್ತು ಅನ್ವಯಗಳು, ಕಾರ್ಬನ್ ನ್ಯಾನೋಟ್ಯೂಬ್ಗಳು ಮತ್ತು ಗ್ರಾಫಿನ್ನಂತಹ ಉದಾಹರಣೆಗಳು, ರೋಬೋಟಿಕ್ಸ್ ಮತ್ತು ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ, ರೋಬೋಟಿಕ್ಸ್ ನಿಯಮಗಳು, ಅನ್ವಯಗಳು ಮತ್ತು ಸವಾಲುಗಳು. ಆನಂತರ ಸಾಂಕ್ರಾಮಿಕ ರೋಗಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಎ ಐ, ರೋಬೋಟಿಕ್ಸ್ ಪಾತ್ರ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ನೆನಪಿಡಿ ಸ್ನೇಹಿತರೆ, ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಎರಡರಲ್ಲೂ ಕಾಣಿಸಿಕೊಳ್ಳುತ್ತವೆ, ಪ್ರಿಲಿಮಿನರಿ ಜಿ ಎಸ್ ಪೇಪರ್ನಲ್ಲಿ ಮತ್ತು ಮೇನ್ಸ್ನಲ್ಲಿ. So prelims G S paper one ಮತ್ತು ಮುಖ್ಯ ಪರೀಕ್ಷೆ ಜಿ ಎಸ್ ಪೇಪರ್ ತ್ರೀ. ಅದರಿಂದ ಮೂಲಭೂತ ಅಂಶಗಳನ್ನು ಗ್ರಹಿಸಿ ಮತ್ತು ನವೀಕರಿಸಿ ನಮಗೆ ನಾವು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀವಿ. ನೀವು ಇದರ ಬಗ್ಗೆ ವಿಶೇಷವಾಗಿ ಬಿ ವಿ ಎಸ್ ಎಂ ಅಕಾಡೆಮಿಗೆ ಲಾಗನಾಗಿ ವಿಷಯವನ್ನು ತಿಳಿದುಕೊಳ್ಳಿ. ಜ್ಞಾನ ಜ್ಞಾನ ಈ ಜ್ಞಾನ ದೇಗುಲಕ್ಕೆ ದೃಷ್ಟಿ ಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ, ಕಲೆ ಮತ್ತು ವಿಜ್ಞಾನ ಶಾಲೆ, Veerabhadraiah Demaiah ಗೋಪನಹಳ್ಳಿ ಇವರಿಂದ ವಿಶೇಷ ಮಾಹಿತಿಗಳನ್ನು ನೀವು ಪಡೆಯಬಹುದು. ನಿಮ್ಮ ಜ್ಞಾನವನ್ನು ಇಂಪ್ರೂವ್ ಮಾಡ್ಕೋಬೋದು, ತಿಳ್ಕೊಬೋದು. ನಹಿ ಜ್ಞಾನೇನ ಸದೃಶಂ. ಜ್ಞಾನ ಬೇಕಾಗುತ್ತೆ. ಜ್ಞಾನದ ಜೊತೆಗೆ ಸುಜ್ಞಾನ ಇದ್ದರೆ ಅಜ್ಞಾನವನ್ನು ನಾವು ಓಡಿಸ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಬೆಳಗ್ಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ. ಮತ್ತೊಮ್ಮೆ ಭೇಟಿಯಾಗೋಣ. Thank you. ಧನ್ಯವಾದಗಳು.